ಹಲೋ ಫ್ರೆಂಡ್ಸ್, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ಮುಂದಿರುವಂತಹ ಈ ಪ್ರೊಫೈಲ್ ಶಿಲ್ಪಾ ಅವರ ಪ್ರೊಫೈಲ್ ಆಗಿದೆ. ಶಿಲ್ಪಾ 32 ವರ್ಷದವರು, ಬೆಂಗಳೂರು ನಗರದವರಾದ ಅವರು ತಮ್ಮ ಬಾಳಲ್ಲಿ ಹಲವು ಏರುಪೇರುಗಳನ್ನು ಅನುಭವಿಸಿದ್ದಾರೆ. ಪದವಿಯನ್ನು ಪೂರ್ಣಗೊಳಿಸಿ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ವಿಭಾಗದಲ್ಲಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಸರಳ ಸ್ವಭಾವದ ಶಾಂತ ಮನಸ್ಸಿನ ಶಿಲ್ಪಾ ಅವರ ಬದುಕು ಮೊದಲ ನೋಟಕ್ಕೆ ಎಲ್ಲರಿಗೂ ಸಾಮಾನ್ಯವಾಗಿ ಕಾಣಬಹುದು. ಆದರೆ ಅವರ ಹೃದಯದಲ್ಲಿ ತುಂಬಿಕೊಂಡಿರುವ ನೋವು ಮಾತ್ರ ಅಷ್ಟು ಸರಳವಾಗಿಲ್ಲ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಹೇಳಿದ್ದಾರೆ ನೋಡಿ. ಶಿಲ್ಪಾ ಅವರ ಕನಸು ಬಹಳ ಸರಳ. ಅವರು ಬಯಸುವವರು ನಿಜವಾದ ಅರ್ಥದಲ್ಲಿ ಜೊತೆಗಿರುವ, ತಾಳ್ಮೆಯುಳ್ಳ, ಕುಟುಂಬವನ್ನು ಅರ್ಥ ಮಾಡಿಕೊಳ್ಳುವ, ಸ್ನೇಹಿತರಂತೆ ನಗುತ್ತಾ ಮಾತನಾಡುವ ಗಂಡ ಬೇಕೆಂದು ಬಯಸುತ್ತಿದ್ದಾರೆ. ಹಣ, ಹುದ್ದೆ ಇವು ಎರಡನೇ ಸ್ಥಾನದಲ್ಲಿ, ಮುಖ್ಯವಾಗಿ ಮನಸ್ಸಿಗೆ ಅರ್ಥವಾಗುವ ವ್ಯಕ್ತಿಯನ್ನು ಇವರು ಹುಡುಕುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಶಿಲ್ಪರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಶಿಲ್ಪರವರಿಗೆ ಕಾಲ್ ಮಾಡೋದಕ್ಕೆ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಶಿಲ್ಪಾ ಒಮ್ಮ ಮೃದುವಾದ ಹೃದಯದವರು, ಮಾತನಾಡುವಾಗ ನುಡಿಯಲ್ಲೇ ನಗುವನ್ನು ಕಾಣುತ್ತಾರೆ. ಹಾಗೆ ಕೆಲಸದಲ್ಲಿ ಶಿಸ್ತು, ಮನೆಯಲ್ಲಿ ಅಡುಗೆ, ಹಬ್ಬ ಹರಿದಿನಲ್ಲಿ ಹರ್ಷ, ಎಲ್ಲರಲ್ಲೂ ಸಣ್ಣ ಸಮತೋಲನ. ಅತ್ಯಂತ ಮುಖ್ಯವಾಗಿ ಶಿಲ್ಪಾ ಎಲ್ಲರನ್ನ ಗೌರವದಿಂದ ಕಾಣುತ್ತಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ಅವರ ಬದುಕು ಸುಗಮವಾಗಿರಲಿಲ್ಲ. ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಗಂಡನೊಂದಿಗೆ ಅಸಮಾಧಾನಗಳು, ಜಗಳಗಳು ಕೊನೆಗೆ ವಿಚ್ಛೇದನಕ್ಕೆ ಕಾರಣವಾದವು ಎಂದು ಕೂಡ ತಿಳಿಸಲಾಗ್ತಿದೆ. ತಮ್ಮ ಬದುಕಿನಲ್ಲಿ ಮದುವೆಯ ಕನಸು ಒಡೆದು ಹೋಗಿದ್ದರೂ ಅವರು ಕುಗ್ಗಲಿಲ್ಲ. ಹಲವಾರು ದಿನ ಕಣ್ಣೀರಿನಲ್ಲಿ ಕಳೆದು ಇಂದಿಗೂ ನೋವು ಹೃದಯದಲ್ಲಿ ಉಳಿದಿದೆ. ಆದರೆ ಶಿಲ್ಪಾ ಮತ್ತೆ ನಿಂತಿದ್ದಾರೆ. ಈಗ ಅವರಿಗೆ ಒಬ್ಬ ಸಂಗಾತಿ ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವರು ಹೇಳ್ತಾರೆ, ಮದುವೆ ಎಂದರೆ ಕೇವಲ ಒಬ್ಬರ ಜೊತೆ ಬದುಕನ್ನು ಕಟ್ಟಿಕೊಳ್ಳೋದು ಅಲ್ಲ, ಅದು ಪರಸ್ಪರ ಅರ್ಥ ಮಾಡಿಕೊಳ್ಳೋದು, ಹೃದಯವನ್ನು ಹಂಚಿಕೊಳ್ಳೋದು, ಒಟ್ಟಿಗೆ ಮುಂದೆ ನಡೆಯೋದು. ನಾನು ಮತ್ತೆ ಮದುವೆಯಾಗಿರಬೇಕೆಂಬುದು ನನ್ನ ಬದುಕಿನ ಹೊಸ ಅರ್ಥ ಸಿಗಲೆಂದು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಶಿಲ್ಪಾ ಅವರ ಈ ಮಾತುಗಳು ಮನಸ್ಸನ್ನು ಮುಟ್ಟುತ್ತದೆ. ಜೀವನದಲ್ಲಿ ಏನು ಆಗಿದ್ದರೂ ಬದುಕನ್ನು ಮತ್ತೆ ಕಟ್ಟಿಕೊಳ್ಳುವ ಹಂಬಲವೇ ದೊಡ್ಡ ಶಕ್ತಿಯಾಗಿದೆ. ಯಾರಿಗಾದರೂ ಅವರ ಮನಸ್ಸು ತಟ್ಟಿದರೆ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ಅವಳ ಜೀವನದಲ್ಲಿ ಮತ್ತೆ ಬೆಳಕನ್ನು ಮೂಡಿಸೋಣ. ಫ್ರೆಂಡ್ಸ್, ಯಾರಿಗಾದರೂ ಶಿಲ್ಪಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.